ನಮಸ್ಕಾರ. ಇವತ್ತು ರಾಜ್ಯಾದ್ಯಂತ ಲವ್ಲಿ ಸಿನಿಮಾ ಬಿಡುಗಡೆಯಾಗಿದೆ. ಇವತ್ತು ನಾವು ಮೆಜೆಸ್ಟಿಕ್ ಪಕ್ಕದಲ್ಲಿ ಇರುವಂಥ ಅನುಪಮಾ ಥಿಯೇಟರಲ್ಲಿ ಇದ್ದೀವಿ. ಈ ಚಿತ್ರದಲ್ಲಿ Vasishta Simha ಅವರು ಮತ್ತು stefy patel ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಬನ್ನಿ ಹಾಗಾದ್ರೆ ಈ ಚಿತ್ರದ ಬಗ್ಗೆ ಇಲ್ಲಿನ ಪ್ರೇಕ್ಷಕರು ಏನು ಹೇಳ್ತಾರೆ, ಪ್ರೇಕ್ಷಕರಿಗೆ ಈ ಸಿನಿಮಾ ಎಷ್ಟು ಇಷ್ಟವಾಗುತ್ತೆ, ಅದರ ಬಗ್ಗೆ ಅವರ ಅಭಿಪ್ರಾಯ ಅನಿಸಿಕೆ ಏನೇನೇ ಅನ್ನೋದನ್ನ ತಿಳ್ಕೊಂಡು ಬರೋಣ.
ಶುರು ಆಯ್ತಲ್ಲ ಸಿನಿಮಾ, ಅಲ್ಲಿ ಆ ಸೆಲೆಬ್ರೇಷನ್ಸ್ಗೇನೆ ಒಂಥರ ನನಗೆ ಕಳೆದೋದೆ ನಾನು. ಅಂದರೆ ನನಗೆ ನನ್ನ ಸೋಲೋ ಸಿನಿಮಾ ಒಂದು ನಾಲ್ಕು ವರ್ಷದ ಮೇಲಾಗಿದೆ. ಸೊ ಆವಾಗಿಂದ ಇಲ್ಲಿ ತನಕ ಕಾಯ್ತಾ ಇದ್ದೆ ನಾನು. ಆ್ಯಂಡ್ ಆ ಕಾಯುವಿಕೆಗೆ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಾಗ you feel ಒಂಥರ ಏ ಹೊಟ್ಟೆ ತುಂಬ ಇದ್ದೋಗಿತ್ತು ಗುರು, ಸಾಕು, ಏ ಇದು ಇದಲ್ವಾ ಬೇಕಿತ್ತು, ಒಂಥರ ಬದುಕ್ದಂಗೆ ಆಗೋಯ್ತು ವಾಪಸ್ಸು. ಸೊ ಸಿನಿಮಾ ಸಿನಿಮಾದಲ್ಲಿ ಅಷ್ಟು ಎಮೋಷ್ನಲ್ ವ್ಯಾಲ್ಯೂಸ್ ಇದೆ, ಅಷ್ಟು ಹೆವಿ ಆದ ಕಂಟೆಂಟ್ ಇದೆ. ಸೊ ಅದಕ್ಕೆ ಜನ ಸ್ಪಂದನೆ ಮಾಡೋದು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಇಷ್ಟು ಚೆನ್ನಾಗಿ, ಅಂದರೆ ನನ್ನ ಹೆಂಡತಿ ನನ್ನನ್ನು ಅಂದರೆ ಪರ್ಸ್ನಲಿ ಕನೆಕ್ಟೆಡ್ ಆದ್ರಿಂದ ನೋಡಿ ಫೀಲ್ ಆಗೋದು ಸಹಜ ಏನೋ ಅನ್ಕೊಂಡಿದ್ದೆ. ಬಟ್ ಎರಡನೇ ಸಲ ನೋಡುವಾಗಲೂ ಅದೇ ಥರ ರಿಯಾಕ್ಷನ್ ಇದೆ ಅವ್ರದ್ದು ಕೂಡ. ಆ್ಯಂಡ್ ಜನ ಇವತ್ತೇನು ನೋಡ್ತಿದ್ದಾರೆ, ಆ ಎಷ್ಟು ಜೋಕ್ಗಳಿದೆಯಲ್ಲ, ಒಂದೊಂದು ಕ್ವರ್ಕಿ ವಿಟಿ ಲೈನರ್ಸ್ಗೆ ಎಷ್ಟು ಜೋರಾಗಿ ನಗ್ತಿದಾರೋ ಅಷ್ಟೇ ಸೀರಿಯಸ್ ಎಪಿಸೋಡ್ಗಳು ಹಾಗೆ ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಇರ್ತಿದ್ದಾರೆ. ಎಮೋಷನಲ್ ಸೀಕ್ವೆನ್ಸ್ಗೆ ಕಣ್ಣೊದ್ದೆ ಆಗ್ತಿದೆ, ಅಳ್ತಿದ್ದಾರೆ. ಈ ಸಿನಿಮಾದ ಪಾತ್ರ ನನಗೆ ತುಂಬ ಹತ್ತಿರವಾದ್ದು, ಬದುಕಿಗೆ ಹತ್ತಿರವಾದ ಪಾತ್ರ. ಆ್ಯಂಡ್ ಅದರಿಂದ ನಾನು ನನ್ನಿಂದ ಅದು ಅನ್ನೋದು ಕೆಲವೊಂದ್ಸಲಿ ನನಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಇಷ್ಟವಾದ ಪಾತ್ರ ಆ್ಯಂಡ್ ಅಷ್ಟೇ ಸಹಜವಾದ ಪಾತ್ರ. ಆ್ಯಂಡ್ ನನ್ನ ಬದುಕಿಗೆ ತುಂಬ ಹತ್ತಿರವಾಗಿ ಅದು ಡಿಸೈನ್ ಆಗಿದೆ. ಮೇ ಬಿ ನನ್ನ ನಮ್ಮ ರೈಟ್ರು, ಅಂದರೆ ನಮ್ಮ ಡೈರೆಕ್ಟ್ರು, ನನ್ನ ತಮ್ಮ, ಅವನನ್ನು ತುಂಬ ವರ್ಷಗಳಿಂದ ನೋಡಿದ್ರಿಂದ ಆ ರೀತಿ ಡಿಸೈನ್ ಮಾಡಿದ್ನಾ ಅಂತ ಗೊತ್ತಿಲ್ಲ. ನನಗಂತೂ ಅಂದರೆ ನಾ ಇದನ್ನ ನಾನು ಸಹ ನನ್ನ ಜೊತೆಗೆ ತೊಗೊಂಡು ಹೋಗ್ತೀನಿ ಚಿತೆಗೆ ಅಂತ ಹೇಳಿದ್ದೆ. ಸೊ ಅಷ್ಟು ನನ್ನನ್ನು ಇನ್ಸ್ಪೈರ್ ಮಾಡಿದಂಥ, ಇಂಪ್ರೆಸ್ ಮಾಡಿದಂಥ ಪಾತ್ರ, ಅಷ್ಟೇ ಸವಾಲಿನ ಪಾತ್ರ ಕೂಡ ಹೌದು. ಆ್ಯಂಡ್ ಕೆಲವೊಂದು ಕಡೆ ನಾನು ಕಾಣಿಸ್ತೀನಿ, ನನ್ನಲ್ಲಿ ಕೆಲವೊಂದು ಕಡೆ ಜೈಯು ಕಾಣಿಸ್ತಾನೆ. ಕಳಕಳಿಯ ಬೇಡಿಕೆ ನಮ್ಮ ಜನರಲ್ಲಿ. ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಸಿನಿಮಾಗಳು ಬಂದಾಗ, ಅದು ಕನ್ನಡ ಸಿನಿಮಾಗಳು ಬಂದಾಗ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ. ಅಂದರೆ ಬೇರೆ ಭಾಷೆ ಸಿನಿಮಾಗಳನ್ನ ನಾವು ಎಷ್ಟು ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಥವಾ ಕೊಂಡಾಡ್ತಾರೆ ಅಥವಾ ಒಟ್ಟೊಟ್ಟಿಗೆ ಸಿನಿಮಾಗಳು ಬಂದು ಗೆಲ್ತವೆ ಅಂತೆಲ್ಲ ಏನು ಹೇಳಿದ್ವಿ, ನಮ್ಮಲ್ಲೂ ಆ ಥರದ ಸಾಕಷ್ಟು ಉದಾಹರಣೆಗಳಿವೆ, ಆಗಿದ್ದಾವೆ ಮುಂಚೆ ಕೂಡ. ಬಟ್ ಈಗ ಕಳೆದ ಕೆಲವು ಕೆಲವು ತಿಂಗ್ ಕೆಲವು ತಿಂಗಳಿಂದ ಕಂಪ್ಲೇಂಟ್ ಏನಿತ್ತು, ಜನ ಬರ್ತಿಲ್ಲ ಅಂತ, ಅದರಿಂದ ಬಂದಾಗಿತ್ತು ಥಿಯೇಟರ್ಗಳು. ಇವತ್ತು ಆ್ಯಕ್ಚುಲಿ ಓಪನ್ ಆಗಿದೆ. ನಿನ್ನೆ ಸಂಜೆ ಸಿದ್ಧಲಿಂಗೇಶ್ವರ ಥಿಯೇಟರ್ ಓಪನ್ ಆಗಿದೆ ನಮ್ಮ ಸಿನಿಮಾಗೋಸ್ಕರ. ಸೊ ಇದು ಒಂದು ಈ ಒಂದು ಒಂದು ಹೆಜ್ಜೆ, ಮೊದಲ ಹೆಜ್ಜೆ. ಇದಕ್ಕೆ ನೀವು ಬೆನ್ನು ತಟ್ಟಿದಾಗ ಆ್ಯಂಡ್ ಯಾವಾಗಲೂ ನಾವು ನಾನು ನನ್ನ ಮುಂಚೆ ಹೇಳಿದ್ದೀನಿ ನಿಮಗೆ, ಕಂಪ್ಲೇಂಟ್ ಮಾಡೋದ್ರಲ್ಲಿ ನಂಗೆ ಬರ ಭರವಸೆ ಇಲ್ಲ. ಕಂಟೆಂಟ್ ಚೆನ್ನಾಗಿದೆ ಅಂದಾಗ ನಮ್ಮ ಜನ ಬರ್ತಾರೆ ಆ್ಯಂಡ್ ಬೆನ್ನು ತಟ್ಟೆ ತಟ್ತಾರೆ. ಅದಕ್ಕೆ ನಾವು ನಾನು ಒಬ್ಬ ಅಂದರೆ ಅನ್ಕೊಳ್ದೇನೆ ಆ್ಯಕ್ಟರ್ ಆದವನು ಇವತ್ತು ಇಲ್ಲಿ ತನಕ ಬಂದಿರೋದಕ್ಕೆ ಅದೇ ಸಾಕ್ಷಿ, ನಾನೇ ಸಾಕ್ಷಿ. ಆ್ಯಂಡ್ ಯಾ ಒಳ್ಳೊಳ್ಳೆ ರಿಪೋರ್ಟ್ ಕೇಳ್ಪಟ್ಟೆ ನಮ್ಮ ಈ ಈ ವಾರ ಬರ್ತಿರ್ತಕ್ಕಂಥ ನಾಲ್ಕು ಸಿನಿಮಾಗಳ ಬಗ್ಗೆ. ಸೊ ನನ್ನ ಸಿನಿಮಾನು ಸೇರಿ. ಸೊ ನೋಡಿ, ಎಲ್ಲ ಸಿನಿಮಾಗಳನ್ನು ನೋಡಿ ಹರಸಿ. ನಿಮ್ಮ ಸಮಯ ನಿಮ್ಮ ಹಣ ನಮ್ಮ ಜವಾಬ್ದಾರಿ. ಹಾಗೆ ಅದನ್ನೇ ನಂಬಿಕೊಂಡು ಒಂದಷ್ಟು ಸಾವಿರ ಕುಟುಂಬಗಳು ಬದುಕ್ತಾ ಇದ್ದಾವೆ. ಅವರನ್ನ ಕಾಯೋ ಕೆಲಸ ನಿಮ್ಮದಾಗಲಿ. ಧನ್ಯವಾದ.
ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ ನನಗೆ ಅವರ ಇಂಟ್ರಡಕ್ಷನ್ಗೆ ಜನ ರಿಯಾಕ್ಟ್ ಮಾಡಿದ್ದು ನೋಡಿಬಿಟ್ಟು ಹ್ಯಾಪಿ ಟಿಯರ್ಸ್, ಅಂದರೆ ಆನಂದ ಬಾಷ್ಪನೇ ಬಂತು ನನಗೆ. ತುಂಬಾ ಖುಷಿ ಆಯಿತು. ನನಗೇನು ಅನ್ನಿಸ್ತು ಗೊತ್ತಾ, ನಮ್ಮ ಇಂಡಸ್ಟ್ರಿಯಲ್ಲಿ ಕಮರ್ಷಿಯಲ್ ಹೀರೋಗಳು ಇದ್ದಾರೆ, ಮತ್ತು ಮಾಸ್ ಹೀರೋ, ಕ್ಲಾಸ್ ಹೀರೋ ಅಂತ ಕ್ಲಾಸಿಫೈ ಮಾಡಿದ್ದಾರೆ. ಬಟ್ ಸೆನ್ಸಿಬಲ್ ಆಗಿ ಇದೆರಡನ್ನೂ ಬ್ಲೆಂಡ್ ಮಾಡಿ ಮಾಸ್ ಮತ್ತು ಕ್ಲಾಸ್ ಎರಡೂ ಆಡಿಯನ್ಸ್ನೂ ಕೂಡ ರಂಜಿಸುವಂಥ ಒಂದು ಆ್ಯಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ ಈ ಸಿನಿಮಾ ಮುಖಾಂತರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನೊಂದು ಆರ್ಟಿಸ್ಟ್ ಆಗಿ ಅಥವಾ ಒಂದು ಪ್ರೇಕ್ಷಕಿಯಾಗಿ ನಾನು ವಸಿಷ್ಠ ಸಿಂಹ ಅವ್ರನ್ನ ಆ ರೀತಿ ನೋಡೋಕೆ ಇಷ್ಟಪಡ್ತೀನಿ.
ಫಸ್ಟ್ ರಿವ್ಯೂ ನಿಮ್ದೇ ಅಂತೆ.
ಹೌದು, ಮುಂಚೆ ಸಿನಿಮಾ ನೋಡಿದ್ದೆ, ಮತ್ತೆ ಇವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದೆ. ಒಂದು ಒಳ್ಳೆ ಸಿನಿಮಾ ನೋಡಿದ ಅನುಭವ, ಮನಸ್ಸಿಗೆ ಒಂದು ಖುಷಿ ಆಗುತ್ತೆ ಅಲ್ವಾ ಒಂದು ಸಿನಿಮಾ ನೋಡಿದಾಗ. ಮತ್ತೆ ನೋಡಿದಾಗ್ಲೂ ಕೂಡ ಅಷ್ಟೇ ಖುಷಿ ಆಯಿತು. ಇಂಥ ಸೆನ್ಸಿಬಲ್ ಸ್ಟೋರೀಸು, ಇಂಥ ಸೆನ್ಸಿಬಲ್ ಟೀಮ್ ನಮ್ಮ ಇಂಡಸ್ಟ್ರಿಯಲ್ಲಿ ಇರಬೇಕು ಆ್ಯಂಡ್ ನಮ್ಮ ಜನ ಉಳಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. Because ಎಲ್ಲ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲ ಟೆಕ್ನಿಕಲ್ ಟೀಮ್ ಅವರ ಕೆಲಸ ಆಗಿರ್ಬೋದು, it's too good, it's too good ಎಲ್ಲರೂ. ವಸಿಷ್ಠ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ನಾನೇನೇ ಹೇಳಿದ್ರು ಜಾಸ್ತಿ ಅಂತ ಅನಿಸುತ್ತೆ. ಸ್ಟೆಫಿ ಆಗಿರ್ಬೋದು, ಮತ್ತು ವಂಶಿಕಾ ಆಗಿರ್ಬೋದು, ಚಿತ್ಕಲ ಅವರು, ದತ್ತಣ್ಣ ಅವರು, ಎಲ್ಲರೂ, ಎಲ್ಲ ಆರ್ಟಿಸ್ಟ್ಗಳು ಕೂಡ. ಮತ್ತು I don't have to name. And ನಮ್ಮ ವಿಲನ್ ಯಾರು ಮಾಡಿದ್ದಾರೆ ಅಲ್ವಾ, ಶೇಖರ್ ಅವರು ಅಷ್ಟೇ ತುಂಬಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು artist it is so believable, ನಿಜವಾಗ್ಲೂ ಎಲ್ಲೋ ಕತೆ ನಡೀತಾ ಇದೆ ಅನ್ನೋ ಥರ ಅನ್ನಿಸ್ತು. ಆ್ಯಂಡ್ ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ, ಆ್ಯಂಡ್ ಸ್ಕ್ರೀನ್ ಪ್ಲೇ ಪ್ರತಿಯೊಂದು. ಅಂದರೆ ಇಂಥ ಒಳ್ಳೆ ಸಿನಿಮಾಗಳು ಬಂದಾಗ ಉಳಿಸ್ಕೋಬೇಕು. ಉಳಿಸ್ಕೊಂಡು ಜನ ಒಬ್ಬರಿಂದ ಒಬ್ಬರಿಗೆ ಹೇಳಿದಾಗ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಬಂದು ನೋಡ್ತಾರೆ, ಸಿನಿಮಾನ ಗೆಲ್ಲಿಸ್ತಾರೆ. ಆವಾಗ ಇಂಥ ತಂಡಗಳು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.
ಅತ್ತಂಗಿದೆ ನಿಮ್ ವೈಫು.
ಹ್ಞೂ, ಅವರು ಸ್ಟಾರ್ಟಿಂಗ್ ಟೈಟಲ್ ಕಾರ್ಡಿಂದಾನೆ ಹೇಳ್ತಾ ಇದ್ದಾರೆ. ಇಲ್ಲ, ಆ್ಯಕ್ಚುಲಿ ನನ್ಗೆ ಇದ್ರಲ್ಲಿ ವಿಶೇಷ ಏನನ್ಸುತ್ತೆ ಅಂದ್ರೆ, ನಿಮಗೆ ಆ್ಯಕ್ಷನ್ ಪ್ಯಾಕ್ಡ್ ಫಿಲಮ್ ಇರುತ್ತೆ, ಇಲ್ಲ ಸೆಂಟಿಮೆಂಟ್ ಇರುತ್ತೆ. ನಿರ್ದೇಶಕರು ಸೆಂಟಿಮೆಂಟ್ ಆ್ಯಂಡ್ ಆ್ಯಕ್ಷನ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಅಂದ್ರೆ ಸರ್ಪ್ರೈಸ್ ಆಯ್ತು ನನಗೆ ಅವ್ರ ಸ್ಕ್ರೀನ್ ಪ್ಲೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಲವ್ಲಿ ಪಿಕ್ಚರ್ ಸ್ಪೆಷಾಲಿಟಿ ಏನಂದ್ರೆ ಆ್ಯಕ್ಷನ್ ಆ್ಯಂಡ್ ಸೆಂಟಿಮೆಂಟ್ ಬ್ಲೆಂಡ್ ಆಗಿದೆ. ಸೊ ಅಂತ ಪಾತ್ರ ತನು ತುಂಬಾ ಟಚ್ ಮಾಡ್ತಲ್ಲ ಹಾರ್ಟ್.
ತನು ಎಷ್ಟು ಇಷ್ಟ ಆಯ್ತು?
ಅಂದ್ರೆ ಆ ವಯಸ್ಸಿಗೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್, ಮೆಚುರಿಟಿ ಇದೆ ತನುಗೆ ಅನ್ನೋದೇ ಒಂದು ದೊಡ್ಡ ವಿಷಯ. ಪ್ರಾಬ್ಲಿ ಅದು ಕನ್ವಿನ್ಸ್ ಆಗಕ್ಕೆ ವಂಶಿಕ ಬೇಕಾಯ್ತು ಅಂತ ಕಾಣುತ್ತೆ ಪಾತ್ರ.
ಎಲ್ರಿಗೂ ಖುಷಿ ಆಗೇ ಆಗತ್ತಲ್ಲ, ಆಸ್ ಅ ಪೇರೆಂಟ್ಸ್ ನಮಗೂ ಬಹಳ ಖುಷಿ ಆಯ್ತು.
ಯಾವ ಸೀನ್ ಇಷ್ಟ ಆಯ್ತು ತನುದು?
ಇಲ್ಲ, ಅದು ಮೇನ್ ಒಂದು ಮೇಜರ್ ಸೀನ್ ಇದೆ, ಅದು ತುಂಬಾ ಹಾರ್ಟ್ ಟಚಿಂಗ್ ಇದೆ, ಅದು ಬಹಳ ಇಷ್ಟ ಆಯ್ತು. ಡೈರೆಕ್ಟರ್ ಅದೇ ಅದನ್ನೇ ಹೇಳಿ ಕನ್ವಿನ್ಸ್ ಮಾಡಿದ್ರು, ಬಹಳ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಖುಷಿ ಆಗ್ತದೆ.
ನಿಮ್ಗೆ ಖುಷಿ ಆಗ್ತಾ ಇರೋದು ಯಾಕೆ ಗೊತ್ತಾ? ಅವಾಗ ಪಿಕ್ಚರ್ ಹಲ್ಲಿತ್ತು, ಇವಾಗ ಹಲ್ಲಿ ಬಿದ್ದೋಗಿದೆ ಅದಕ್ಕೆ.
ವಾ,
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಂಗೆಲ್ಲ ಇಷ್ಟ ಆಯ್ತು.
loveli movie lovely ಆಗಿತ್ತು ಬ್ರೋ.
ಏನಂದ್ರೆ ಇವಾಗಿರೋ ಲವರ್ಸ್ ಯಾರು ಕಮಿಟೆಡ್ ಆಗಿರ್ತಾರಲ್ಲ, ಮುಂದಕ್ಕೆ ಮದುವೆ ಆಗ್ಬೇಕಂತ ಅಂತ ಕರೆಕ್ಟ್ ಆಗಿದೆ, ಮಸ್ತ್ ಆಗಿದೆ, ಬಂದ್ ನೋಡಿ. ಜೈ ಕರ್ನಾಟಕ.
ಸೈಕ್ ಮೂವಿ.
ಫಿಲಿಮ್ ಮಾತ್ರ ಸೂಪರ್ ಆಗಿದೆ. ಫಿಲಿಮಲ್ಲಿ ಅವ್ರ ಪ್ರೀತಿ ತುಂಬ ಇಷ್ಟ ಆಯಿತು.
ಮೂವಿ ಸೂಪರ್ ಆಗಿದೆ. ಇದರಲ್ಲಿ ಲವ್ ಸ್ಟೋರಿ ಇದೆ. ಹಾಗೆ ಆಮೇಲೆ ಕೇರಿಂಗ್, ಹೆಂಡ್ತಿಗೆ ಯಾವ ಥರ ಕೇರ್ ಮಾಡಬೇಕು, ಲವ್ ಮಾಡಿದ್ಮೇಲೆ ಯಾವ ಥರ ಇರಬೇಕು ಅಂತ ಪ್ರತಿಯೊಂದು ಕೇರಿಂಗ್ ಇದೆ. ಎಲ್ಲರೂ ದಯವಿಟ್ಟು ಈ ಮೂವಿನ ಎಲ್ಲರೂ ಫ್ಯಾಮಿಲಿನ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ತೀನಿ. ಜೈ ವಸಿಷ್ಠ ಅಣ್ಣ.
ಓಕೆ, ಆ ಕಡೆ ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಲವ್ ಸ್ಟೋರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸರ್, ಹೆಂಗಿತ್ತು?
ತುಂಬ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ಒಳ್ಳೆ ಸಿನಿಮಾ ನೋಡಿ.
ಹೆಂಡ್ತಿಗೋಸ್ಕರ ಒಳ್ಳೆ ಮೂವಿ ಮಾಡಿದ್ದಾರೆ. ಲವ್ಲಿ ಅಂದರೆ ಹೆಂಡ್ತಿ, ಹೆಂಡ್ತಿ ಅಂದರೆ ಲವ್ಲಿ, ಸೂಪರ್ ಆಗಿದೆ.
ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ.
ಸೂಪರ್ ಅಕ್ಕ, ನಮ್ಮ ಹುಡುಗಿ ನಿಂಗೆ ನೋಡ್ಬೇಕು. ಸೂಪರ್
ಅಕ್ಕ, ಮೂವಿ ಇದ್ರೆ ಈ ತರ ಇರಬೇಕು. ಆಮೇಲೆ ಟ್ರೂ ಲವ್ ಅಂದ್ರೆ ಅದು. ಇಲ್ಲಿ ಟಚ್ ಆಯ್ತಕ್ಕ, ಇಲ್ಲಿ ಟಚ್ ಆಯ್ತು. ಮೂವಿ ಸಖತ್ತಾಗೈತೆ.
ಹೇಗಿತ್ತು sir?
Very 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 super in my life.
ಒಂದೊಳ್ಳೆ ಸ್ಟೋರಿ ತೆಗೆದಿದ್ದಾರೆ. ಆಲ್ the best ವಸಿಷ್ಠ ಅಣ್ಣ, ಒಳ್ಳೇದಾಗಲಿ.
ಚೆನ್ನಾಗಿದೆ, ಒಳ್ಳೆ ಸೆಂಟಿಮೆಂಟ್ ಮೂವಿ, ಒಳ್ಳೆ ಕಾಮಿಡಿನೂ ಇದೆ, ಸೂಪರ್ ಆಗಿದೆ ಮೂವಿ.
ಎಂಟೈರ್ ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ. ತುಂಬ ಪರ್ಸನಲಿ ತುಂಬ ಕನೆಕ್ಟ್ ಆಯಿತು and message message oriented movie.
So ಇದೇ ಫಸ್ಟ್ ಟೈಮ್ ಒಂದು ಇಷ್ಟು ಒಂದು ಒಳ್ಳೆ mixed like mixed reaction ಅಂತ. ಫಸ್ಟ್ ಎಲ್ಲ ಜೋಶಲ್ಲಿದ್ದರು, ಸೊ ಸೆಕೆಂಡ್ ಹಾಫ್ ಎಲ್ಲರೂ ಹತ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ನಮಗೆ ಆಶ್ಚರ್ಯ ಆಗ್ತದೆ because ಈ ಥರ ಒಂದು ಸಿನಿಮಾ ಮೂಡ್ ಬಂದಿದೆ ಅಂತ. ಚೇತನ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ, because ಅವ್ರ ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಅದ್ಭುತವಾಗಿ ಈ ಒಂದು ಮೂವಿನ ಮಾಡಿದ್ದಾರೆ. ಆ್ಯಂಡ್ ವಸಿಷ್ಠ ಅವರು, ಸ್ಟೆಫಿ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ವಸಿಷ್ಠ ಅವರ ಆ್ಯಕ್ಟಿಂಗಲ್ಲಿ ಕ್ವೆಶನ್ ಮಾರ್ಕೇ ಇಲ್ಲ, ಬಟ್ ಸ್ಟಿಲ್ ಲವ್ಲಿನಲ್ಲಿ as a father, lover, boyfriend and as a fighter ಎಲ್ಲದನ್ನು ಎಲ್ಲ ಒಂದು ಬೆಂಚ್ ಮಾರ್ಕ್ನ ಪ್ರೂವ್ ಮಾಡಿದ್ದಾರೆ ಅವರು. ಆ್ಯಂಡ್ ಸ್ಟೆಫಿಗೆ ಲ್ಯಾಂಗ್ವೇಜ್ ಗೊತ್ತಿಲ್ಲ, ಬಟ್ ಸ್ಟಿಲ್ ಅವರು ನೇಟಿವಿಟಿನ ಅಡಾಪ್ಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. We are very happy and reactions ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಎಲ್ಲರೂ ಬನ್ನಿ, ಈ ಒಂದು ಮೂವಿನ ಮಿಸ್ ಮಾಡಬೇಡಿ. ಎಲ್ಲ ಏಜ್ ಗ್ರೂಪ್ಗೂ ಇದು ಇಷ್ಟ ಆಗುತ್ತೆ ಆ್ಯಂಡ್ ಯಂಗ್ಸ್ಟರ್ಸ್ಗಂತೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲೊಂದು ಮೆಸೇಜ್ ಸಹ ಇದೆ, ಜಸ್ಟ್ ಮೂವಿ ಅಲ್ಲ, ಒಂದು ವಂಡರ್ಫುಲ್ ಮೆಸೇಜ್ ಇದೆ. ಎಲ್ಲರೂ ಇದನ್ನ ನೋಡಬೇಕು. ಸೊ ಇವಾಗೇನು ಸಮಾಜದಲ್ಲಿ ಆಗ್ತಾ ಇದೆ, ಇವಾಗ ಏನು ಒಂದು ನೆಗೆಟಿವ್ ಥಾಟ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ಅದಕ್ಕೊಂದು ಆನ್ಸರ್ ಅಂತ ಈ ಮೂವಿನಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.
ಇದಾಗಿತ್ತು ಪ್ರೇಕ್ಷಕರು ಮತ್ತು ಸೆಲೆಬ್ರಿಟಿಯ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸ್ವಪ್ನಿಲ್ ಜೊತೆ ನಾನು ತೇಜಸ್ವಿನಿ, Gaurish Akki Studio.